ಇವ್ರೊಂಥರ ಹಸ್ರಾವ್ ಇದ್ದಂಗೆ, ಯಾರು ಹೊಡೆದ್ರು ಹೊಡ್ಸ್ಕೊಂತಾರೆ. ಅವ್ರು ನೋಡ್ರೆ ಅಯ್ಯೋ ಅನ್ಸುತ್ತೆ ನನಗೆ, ಅವ್ರು ನೋಡ್ರೆ ಅಯ್ಯೋ ಅನ್ಸುತ್ತೆ. ಬಹುಶಃ ಅದು ನನ್ನ ಫ್ಯಾಮಿಲಿಗೆ ಸಲ್ಲುತ್ತೆ ಅಂತ ನಾನು, ಅಂದ್ರೆ ಮಾರ್ಕೆಟ್ ಇವತ್ತು ಮುಳಬಾಗಿಲಿಲ್ಲ ಬಿಡಿ, ಎಲ್ಲ ಖಾಲಿ ಮಾಡಿಸಿ. ಮಟನ್ ಇಂದ, ಚಿಕನ್ ಇಂದ, ಬಾಳೆಹಣ್ಣಿಂದ, ಎಲ್ಲಡಿಕೆಯಿಂದ ಎಲ್ಲ ಕಡೆ ಸಿಗ್ಬೇಕು. ಯಾರು ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಯಾರು ಏನೂ ಖರ್ಚು ಮಾಡಬೇಡಿ, ಎಲ್ಲ ನಾನು ಮಾಡ್ತೀವಿ. ವರ್ಷಕ್ಕೆ ಒಂದೇ ಸರಿ ಕೂರೋದು. ಆಗಿದ್ದಾಗೋಯ್ತು ಅಂದ್ರಲ್ಲ, ಮೋಸ್ಟ್ಲಿ ತೆಗಿತಾರೆ ಕ್ಯಾಮ್ರಾ ಅನ್ಕೊಂಡೆ. ಎಂಟು ತಾಲೂಕುಗಳಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಬರೋದು ನಮ್ಮ ಮುಳಬಾಗಿಲು ತಾಲೂಕಿನ ಸರ್. ಬರ್ಕೊಳ್ಳಿ ಸರ್, ಶಾಸಕರೇ ಅಂತ ಯಾವ ಕಾರಣಕ್ಕೂ ಬರಂಗಿಲ್ಲ. 2 ಕೋಟಿ 3 ಕೋಟಿ ಮನೆ ಕಟ್ಟಿದ್ದೀರಿ, 25,000 ಕ್ಯಾಮ್ರಾ ಹಾಕಕ್ಕೇನು? 100ಕ್ಕೆ 80 ಗಾಡಿ ಡಾಕ್ಯುಮೆಂಟ್ಸ್ ಇಲ್ಲ. ಮಂಜಣ್ಣವ್ರೆ, ನೀವು ಏನೇ ಇದ್ರೂ ಕೂಡ ಧೈರ್ಯ ನನ್ನ ಹತ್ರ ಮಾತ್ರ ನಾನು ಕೆಲಸ ಮಾಡ್ಕೊಡ್ತೀನಿ ಅಂತಂದ್ರು. ಬಹುಶಃ ನನಗೆ ಈ ಕೋಲಾರ ಜಿಲ್ಲೆದಲ್ಲಿ ಅವರು ಮಾಡಿದ ಸಪೋರ್ಟು ಬಹುಶಃ ನನಗೆ ಯಾರು ಮಾಡ್ತಾ ಇಲ್ಲ ಅಂತ ಈ ಎದೆ ತಟ್ಕೊಂಡು ನಿಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೀನಿ. ಅಂತ DC ನಮಗೆ ಕೋಲಾರ ಜಿಲ್ಲೆ ಸಿಕ್ಕಿದ್ರೆ ಬಹುಶಃ ನಮ್ಮ ಪೂರ್ವಜನ್ಮದ ಪುಣ್ಯ ಅಂತ ಹೇಳ್ಬೋದು. ಸೊ ನಾನು ಈ ಸಮಯದಲ್ಲಿ ಅವ್ರನ್ನ ನೆನೆಸ್ಕೊಳ್ಳೇಬೇಕಾಗುತ್ತೆ. ಬಹುಶಃ ಸಾಕಷ್ಟು ಕಾರ್ಯಕ್ರಮ ನಾನು ಕರೆದೆ ಅವರು ಜನಸಂಪರ್ಕಕ್ಕೆ. ಅವಾಗ ಸ್ವಲ್ಪ ಗೌರ್ಮೆಂಟ್ ಕಾರ್ಯಕ್ರಮ ಬ್ಯುಸಿ ಆದ್ರು. ಬಹುಶಃ ಇವತ್ತು ನಮ್ಮ ಜೊತೆ ಬಂದು ಅವರ ಅಂತರಾಳದ ಮಾತುಗಳನ್ನ ಹೇಳ್ಕೊಂಡಾಗ ಬಹುಶಃ ಗೊತ್ತಾಯ್ತು ಅವ್ರಿಗೂ ನಿಮ್ಗಿರ್ತಕ್ಕಂಥ ಅವಿನಾಭಾವ ಸಂಬಂಧ, ಬಹುಶಃ ಅಲ್ಲಿಂದ ಬಂದ ಸಂಪರ್ಕ ಅಂತ ಗೊತ್ತಾಯ್ತು. ತುಂಬಾ ಖುಷಿ ಆಯ್ತು ಅವ್ರ ಮಾತು ಕೇಳಿ. ಒಂದು ಜೋರ ಚಪ್ಪಾಳೆಯೊಂದಿಗೆ ಮುಳಬಾಗಿಲಿಗೆ ಸ್ವಾಗತವನ್ನು ನಾವು ಅವ್ರು ಬಯಸ್ತಾ ಇದ್ದೀವಿ. ಹಾಗೂ ಕ್ಷೇತ್ರ ಶಿಕ್ಷಣ ಇರ್ತಕ್ಕಂಥ ಗಂಗರಾಮ ಇವರಂತರ ಹಸ್ರಾವ್ ಇದ್ದಂಗೆ, ಯಾರು ಹೊಡೆದ್ರು ಹೊಡ್ಸ್ಕೊಂತಾರೆ, ಯಾರು ಹೊಡೆದ್ರು ಹೊಡ್ಸ್ಕೊಂತಾರೆ, ಹೌದಲ್ವಾ? ನಾನು ಬಂದ್ಮೇಲೆ ಗೊತ್ತಾಯ್ತು, ಈ ಆಪೋಸಿಟ್ ಇವ್ರು ಕಳಿಸ್ಬೇಕಂತ ಟ್ರೈ ಮಾಡಿದ್ರು. ಅಯ್ಯೋ, ಹೋಗಿ ಹೋಗಿ ಈತನ ಕಳಿಸ್ತಾರಲ್ಲಪ್ಪ, ಈತನ ಏನೂ ಗೊತ್ತಿಲ್ಲ ಅನ್ಕೊಂಡೆ. ಈತನಂತ ಒಂದು ಹೇಳ್ಬೇಕಾ, ಒಂದು ಸ್ನೇಹಜೀವಿ ಒಂದು ನನಗೆ ಅವ್ರು ನೋಡ್ರೆ ಅಯ್ಯೋ ಅನ್ಸುತ್ತೆ ನನಗೆ, ಅವ್ರು ನೋಡ್ರೆ ಅಯ್ಯೋ ಅನ್ಸುತ್ತೆ. ಈ ಹೆಣ್ಮಕ್ಳು ಕರೆಕ್ಟ್ ಆಗಿ ಅವ್ರ ಮಗ ನೋಡ್ರೆ ಅಯ್ಯೋ ಅನ್ಸ್ಬಿಡ್ತದೆ ಅವ್ರಿಗೆ. ಅಂತ ಒಂದು ನಮ್ಮ ಎಲ್ಲೋದ್ರು ಗಂಗರಾಜರು ಇಲ್ಲಿ ಹಿಂದೆನೇ ಇದ್ದಾರೆ. ಪಾಪ ಇನ್ನು 2 ತಿಂಗಳಿದೆ ಅವ್ರಿಗೆ ಏನು ರಿಟೈರ್ಮೆಂಟ್. ಹೋಗ್ಬೇಕಾದ್ರೆ ಸಂತೋಷವಾಗಿ ಕಳಿಸಿ ಅವ್ರಿಗೆ, ಅದಲ್ವಾ? ಅಲ್ವಾ? ಜೋರ ಚಪ್ಪಾಳೆ ನನಗೆ ಗಂಗರಾಮಯ್ಯನವ್ರಿಗೆ ಒಂದು ಚಪ್ಪಾಳೆ ಮೂಲಕ ಸ್ವಾಗತ ಬಯಸ್ತೀನಿ. ಇನ್ನೆಲ್ಲ ನನ್ನ ತಾಲೂಕು ಅಧಿಕಾರಿಗಳು, ನನ್ನ ತಹಸೀಲ್ದಾರ್ಸು ಮತ್ತೆ ನನ್ನ ನಿಮ್ಮಿಂದ ಈ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ, ನಿಮಗೆ ಬಿಟ್ರೆ ಈ ಕಾರ್ಯಕ್ರಮ ಚೆನ್ನಾಗಿರಲ್ಲ, ನೀವು ಬಂದಿದ್ದಾದ್ಮೇಲೆ ನಾವು ಮಾಡ್ತೀವಿ ಅಂದಿದ್ದಕ್ಕೆ ದಯವಿಟ್ಟು ನನಗೆ ಅವತ್ತು ಅನಿಸ್ತು, ಈ ತಾಲೂಕಿನಲ್ಲಿ ಇಂಥ ಶಿಕ್ಷಕ ಪಡೆದಿರ್ತಕ್ಕಂಥ ಪುಣ್ಯ ಬಹುಶಃ ಅದು ನನ್ನ ಫ್ಯಾಮಿಲಿಗೆ ಸಲ್ಲುತ್ತೆ ಅಂತ ನಾನು ಈ ಒಂದು ಹೇಳ್ತೀನಿ. ನಾನು ಯಾವಾಗ್ಲೂ ಒಂದು ಕಥೆನ ಹೇಳ್ತಾ ಇರ್ತೀನಿ ನನ್ನ ಸ್ನೇಹಿತರೆ. ಇದನ್ನ ಕೆಲವರು ಜೋಕಾಗಿ ಪರಿವರ್ತನೆ ಮಾಡ್ಕೊಂತಾರೆ, ಕೆಲವರು ನೈಟ್ ಅಂತೂ ನನ್ನ ಮೊಬೈಲ್ ನೋಡ್ಕೊಂಡು ನಗ್ತಾರೆ. ಬಟ್ ಅದ್ರ ಅರ್ಥ ನೀವು ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಅದು ಎಲ್ಲೋ ಒಂದು ಮಟ್ಟಕ್ಕೆ ಅದು ಸಾಗುತ್ತೆ. ಒಬ್ಬ ನಿಮ್ ತರ ಒಂದು ಯುಗಾದಿ ಹಬ್ಬಕ್ಕೆ ಗಂಡ ಹೆಂಡತಿ ಮಾರ್ಕೆಟ್ಗೆ ಹೋದ್ರಂತೆ. ಅಂದ್ರೆ ಮಾರ್ಕೆಟ್ ಇವತ್ತು ಮುಳಬಾಗಿಲಿಲ್ಲ ಬಿಡಿ, ಎಲ್ಲ ಖಾಲಿ ಮಾಡಿಸಿದ್ರು.
ಒಳ್ಳೆ ಮಾರ್ಕೆಟ್ ಇವತ್ತು ಉತ್ಪತ್ತಿ ಮಾಡ್ತೀವಿ. ಇವತ್ತು ಒಳ್ಳೆ ಮಾರ್ಕೆಟ್ನ ಇವತ್ತು DC ಅವ್ರು ಕರೆದು ಎರಡು ಕಾರ್ಯಕ್ರಮ ಕರೆದಿದ್ದೀನಿ. ಒಂದು ಟೀಚರ್ಸ್ ಡೇ, ಇನ್ನೊಂದು ಹೊಸ ಮಾರ್ಕೆಟ್ನ ಜಾಗ ನೋಡ್ಲಿಕ್ಕೆ ಇವತ್ತು ನಾನು ಕರೆದಿದ್ದೀನಿ. ಮುಳಬಾಗಲ್ ತಾಲೂಕಿನ ಎಲ್ಲಾ ಟೀಚರ್ಸ್ಗೂ ಎಲ್ಲಾ ನಾಗರಿಕ ಬಂಧುಗಳಿಗೂ ಒಂದು ಕಡೆ ಹೋದ್ರೆ ಮಟನ್ ಇಂದ, ಚಿಕನ್ ಇಂದ, ಬಾಳೆಹಣ್ಣಿಂದ, ಎಲಾಡಿಕೆಯಿಂದ ಎಲ್ಲ ಕಡೆ ಸಿಗ್ಬೇಕು. ಆ ತರ ಮಾರ್ಕೆಟ್ ಇವತ್ತು ಮಾಡ್ಲಿಕ್ಕೆ ಇವತ್ತು DC ಅವ್ರನ್ನ ಕರೆದಿದ್ದೀನಿ. ಇವತ್ತು ಜಾಗ ಫೈನಲ್ ಮಾಡಿ ಬೀದಿ ವ್ಯಾಪಾರದವರಿಗೆ ಒಂದು ಬದುಕು ಕೊಡ್ಬೇಕನ್ನೋ ಕಾರಣಕ್ಕೋಸ್ಕರ ಇವತ್ತು ನಾನು ಕರೆದಿದ್ದೀನಿ. ಗಂಡ ಹೆಂಡತಿ ಇಬ್ಬರು ಯುಗಾದಿ ಹಬ್ಬಕ್ಕಂತ ಬಾಳೆಹಣ್ಣು ತರ್ಲಿಕ್ಕೆ ಹೋಗ್ತಾರೆ, ಏನು ಮಾರ್ಕೆಟ್ಗೆ ಹೋಗ್ತಾರೆ. ಫಸ್ಟ್ ಒಂದು ಅಂಗಡಿಗೆ ಹೋಗ್ತಾರೆ ಮಾರ್ಕೆಟ್ ಅಲ್ಲಿ, ಏನು ಬಾಳೆಹಣ್ಣು ತರ್ಲಿಕ್ಕೆ. ಸೊ ಅವನು ಹೇಳ್ತಾ ಇರ್ತಾನೆ, ಅವನು ಹೇಳ್ತಾನೆ, ಏನ್ ಗೊತ್ತಾ, 80 ರೂಪಾಯಿ ಕೆಜಿ, 80 ರೂಪಾಯಿ, 80 ರೂಪಾಯಿ ಅಂತ ಕೇಳ್ತಾನೆ. ಆ ಹೆಂಡತಿ ಹೇಳ್ತಾರೆ, 80 ರೂಪಾಯಿ ಕೆಜಿ ಇಲ್ಲಿ ಬೇಡ ಬನ್ರಿ, ಮುಂದೆ ಹೋಗೋಣ ಅಂತ ಹೇಳ್ತಾನೆ. ಮುಂದೆ ಹೋಗ್ತಾನೆ. ಮುಂದೆ ಹೋಗಿ ಸೇಮ್ ಬಾಳೆಹಣ್ಣೆ, ಸೇಮ್ ಹಣ್ಣೆ, ಸೇಮ್, ಅದಕ್ಕಿಂತ ಸ್ವಲ್ಪ ಡಿಮ್ ಆಗಿರೋದು. ಅವನು ಹೇಳ್ತಾನೆ, ಕೆಜಿ 120, ಕೆಜಿ 120 ಅಂತ ಹೇಳ್ತಾನೆ. ಆ ಅಮ್ಮನ ಕೋಪ ಬರುತ್ತೆ. ಅಲ್ಲ ರೀ, ಅಲ್ಲಿ ನೋಡಿದ್ರೆ 80 ರೂಪಾಯಿ ಕೆಜಿ ಅಂತ, 120 ರೂಪಾಯಿ ಕೆಜಿ ಅಂತ. ಅವನು, ಮೇಡಮ್ ನಮ್ದು ಗೊಲೆ, ನಮ್ದು ಗೊಲೆ, ನಮ್ದು ಗೊಲೆ, ನಮ್ದು ಗೊಲೆ ಅಂತ ಹೇಳ್ತಾರೆ. ಅಲ್ಲಿ ನೋಡ್ರೆ ಬರೀ ಚಿಪ್ಪು ಚಿಪ್ಪು ಚಿಪ್ಪು. ಫಸ್ಟ್ ಅಂಗಡಿ ಅಂದ್ರೆ ಚಿಪ್ಪು ಚಿಪ್ಪು ಕೈದು ಮಡಗಿದ್ದ. ಇನ್ನು ಸೆಕೆಂಡ್ ಅಂಗಡಿಗೆ ಬಂದ, ಮೇಡಮ್ ನಮ್ದಕ್ಕೆ ಗೊಲೆ, ನಮ್ದಕ್ಕೆ ಗೊಲೆ ಅಂತ ಹೇಳ್ತಾನೆ. ಅದ್ರ ಅರ್ಥ ಏನ್ ಬಂತು? ಅದರ್ಥ ಏನ್ ಬಂತು? ಚಿಪ್ಪಿಗೆ ಯಾವತ್ತೂ ಬೆಲೆ ಇಲ್ಲ, ಗೊನೆಗೆ ಮಾತ್ರ ಬೆಲೆ. ಯಾವತ್ತು ನಾವು ಒಗ್ಗಟ್ಟಲ್ಲಿ ಇರ್ತೀವಿ, ಒಗ್ಗಟ್ಟಿಗೆ ಮಾತ್ರ ಬೆಲೆ, ಚಿಪ್ಪಗೆ ಬೆಲೆ ಇಲ್ಲ. ಚಿಪ್ಪು ಅದು ನಾವು ವಿಂಗಡಣೆ ಆಗಿರ್ತಕ್ಕಂಥ ಪದಾರ್ಥ ಅದು. ಇವತ್ತು ಟೀಚರ್ಸ್ ನಾನು ಕೇಳ್ತೀನಿ, ನಿಮ್ಮಲ್ಲಿ ಒಗ್ಗಟ್ಟ ಯಾವತ್ತು ಪ್ರದರ್ಶನ ಮಾಡ್ತೀರಿ? ನಿಮ್ಮಲ್ಲಿ ಒಗ್ಗಟ್ಟನ್ನ ಎತ್ತಿ ಯಾವತ್ತು ತೋರಿಸ್ತೀರಿ? ಇದು ನಮ್ಮ ಸರ್ವೇಪಲ್ಲಿ ರಾಧಾಕೃಷ್ಣ ಅವರು ಹುಟ್ಟಿದ ಹಬ್ಬನ ಇವತ್ತು ಆಚರಣೆ ಮಾಡಕ್ಕೆ ಯಾವತ್ತು ಬಂದಿದ್ದೀವಿ. ಇದು ನಮ್ಮ ಹಬ್ಬ, ಅದು ಏನೇ ಆಗಿರ್ಬೋದು, ಇದು ನಮ್ಮ ಹಬ್ಬ, ನಮ್ಮ ಮನೆ, ನಮ್ಮ ಕಾರ್ಯಕ್ರಮ ಅಂತ ಯಾವತ್ತು ನಿಮ್ಮಲ್ಲಿ ಒಗ್ಗಟ್ಟು ಬರ್ತದೆ. ಯಾರು ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. ಇವತ್ತು ನೀವು ಚಿಪ್ಪು ಚಿಪ್ಪಾಗಿ ವಿಂಗಡಣೆ ಆಗ್ತೀರಿ, ಅವತ್ತು ಗೊನೆಗೆ ಬೆಲೆ ಇಲ್ಲದೆ ಹೋಗ್ತದೆ. ಇವತ್ತು ನಾನು ಕೇಳ್ಕೊಳ್ಳೋದಂದ್ರೆ, ಒಬ್ಬ ಗೊನೆಯಾಗಿ, ಒಂದು ಒಂದು ಪಂಗಡ ಆಗಿ ಇಡೀ ನಿಮ್ಮ ಸಮಾಜವನ್ನು ಕಟ್ಟಬೇಕಾದ್ರೆ ಮೊಟ್ಟ ಮೊದಲ ವ್ಯಕ್ತಿ ನೀವೇ ಆಗಿರ್ಬೇಕು. ಬಹುಶಃ ಈ ಮುಳಬಾಗಿಲು ತಾಲೂಕಿನ ಸಮಾಜ ಎಷ್ಟು ಚೆನ್ನಾಗಿರ್ಬೇಕಾದಕ್ಕೆ ಕಾರಣ ನೀವೇ ಆಗಿರ್ಬೇಕು. ಇವತ್ತು ಎಂತೆಂಥ ಫ್ಯೂಚರ್ ನಾಯಕನ ಉತ್ಪತ್ತಿ ಮಾಡ್ತೀರಿ ಗೊತ್ತಿಲ್ಲ. ಇವತ್ತು ಕಟ್ಟ ಕಡೆಯ ಮಕ್ಕಳು ನೀವೇನ್ ಹೇಳ್ತೀರಿ, ಯಾರೋ ದುಡ್ಡಿರ್ತಕ್ಕಂಥ ವ್ಯಕ್ತಿ ನಮ್ಮ ಶಾಲೆಗಳಿಗೆ ಸೇರಿಸುವುದಿಲ್ಲ. ಸೇರಿಸ್ತಾರ? ಸೇರಿಸುವುದಿಲ್ಲ. ಕಟ್ಟ ಕಡೆಯ ಎಲ್ಲ ಜನಾಂಗದಿಂದ ಕಟ್ಟ ಕಡೆ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲ್ ಹಾಕ್ತಾರೆ. ಅಂತ ಮಕ್ಕಳನ್ನ ನೀವು ನಾಯಕರಾಗಿ ಮಾಡ್ತೀರಿ ಅಂತಂದ್ರೆ, ಬಹುಶಃ ಅದೇ ನಾಯಕನಾಗಿ ಅದೇ ಶ್ರೀನಿವಾಸಪುರ ತಾಲೂಕು ಕುಪ್ಪಳ್ಳಿಯಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ಮಾಮೂಲಿ ಗ್ರಾಮದಿಂದ ಬಂದು ಒಬ್ಬ ಶಾಸಕರಾಗಿದ್ದರು. ಮಧುಗಿರಿ ತಾಲೂಕಿನ ಬಂದಿರತಕ್ಕಂಥ ಒಂದು ವ್ಯಕ್ತಿ ಒಬ್ಬ DC ಆಗಿದ್ದಾರೆ. ನಾವ್ಯಾರು ಗೌರ್ಮೆಂಟ್ ಸ್ಕೂಲಲ್ಲಿ ಬಿಟ್ಟರೆ ನಾವು ಪ್ರೈವೇಟ್ ಸ್ಕೂಲಲ್ಲಿ ಓದಿಲ್ಲ.
ಅಂಥ ಮಹತ್ವ ಅಂತ ಒಂದಿರ್ತಕ್ಕಂಥ ಇವತ್ತೇನು ಸರ್ವಪಲ್ಲ ರಾಧಾಕೃಷ್ಣ ಅವರ ಮಹತ್ವದ ಅವರ ಜನ್ಮ ದಿನಾಚರಣೆ ಇವತ್ತು ನಾವೇನು ಆಚರಣೆ ಮಾಡ್ತಾ ಇದೀವಿ. ನಾವೆಲ್ಲ ಒಗ್ಗಟ್ಟಾಗಿ ಆಚರಣೆ ಮಾಡ್ತಾ ಇದೀವಿ. ನಾನು ಹೇಳಿದ್ದೀನಿ, ಯಾರು ಏನೂ ಖರ್ಚು ಮಾಡಬೇಡಿ, ಎಲ್ಲ ನಾನು ಮಾಡ್ತೀವಿ, ನಮ್ಮೆಲ್ಲ ತಾಲೂಕು ಅಧಿಕಾರಿ ಸೇರಿ ನಿಮ್ಮ ಆಚರಣೆ ಮಾಡ್ತೀವಿ. ಯಾವತ್ತು ಯಾರ ಹತ್ರ ಆಕ್ಷೇಪ ಮಾಡಿಲ್ಲ. ನೀವೆಲ್ಲ ಬಂದು ಒಗ್ಗಟ್ಟ ಬಂದು ಸೇರಿ ಊಟ ಮಾಡಿ ಒಂದ್ ಜಾಗದಲ್ಲಿ ಕೂತು ಒಂದು ವರ್ಷಕ್ಕೆ ಒಂದೇ ಸರಿ ಕೂರೋದು, ನೀವು ವರ್ಷಕ್ಕೆ ಒಂದೇ ಸರಿ ಕೂರೋದು, ಅದಕ್ಕೂ ನಿಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇದೆ ಅಂತ ನಾನು ಏನು ಮಾಡೋಕ್ಕಾಗಲ್ಲ. ಸೊ ಮುಂದಿನ ದಿವಸದಲ್ಲಿ ಇದು ತಿದ್ದುಪಡಿ ಮಾಡಿಕೊಂಡು ಮಕ್ಕಳಲ್ಲಿ ಅತ್ಯುನ್ನತವಾಗಿ ರಿಸಲ್ಟ್ ತಂದು ಕೊಡ್ತೀರಾ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಒಬ್ಬ ಶಾಸಕರಾಗಿ ನಾನು ನಿಮ್ಮನ್ನ ಕೈ ಬೇಚ್ ಮಾಡೋದೊಂದೇ, ಬದಲಾವಣೆ ಜಗದ ನಿಯಮ. ಬಹುಶಃ ಬದಲಾವಣೆ ಜಗದ ನಿಯಮ. ಯಾವ ವ್ಯಕ್ತಿಯಲ್ಲಿ ಬದಲಾವಣೆ ಕಾಣೋದಿಲ್ವೋ ಬಹುಶಃ ಅವನಿಗೆ ಮುಂದಿನ ದಿವಸ ಅವನಿಗೆ ನಾಂದಿ ಅನ್ನೋದು ಕಾಣ್ತದೆ. ಬದಲಾವಣೆ ಜಗದ ನಿಯಮ, ನಾವು ಬದಲಾವಣೆ ಆಗ್ಬೇಕು. ಮುಳಬಾಗಿಲು ತಾಲೂಕಲ್ಲಿ ಬಂದಾಗ ಹೇಗಿತ್ತು, ಹೇಗಾಗ್ತಾ ಇದೆ, ಬದಲಾವಣೆ ಆಗ್ಬೇಕು. ಅದು ಯಾವುದೇ ಪಕ್ಷ ಆಗಿರ್ಲಿ, ಅಭಿವೃದ್ಧಿಗೆ ಮಾತ್ರ ನಾವು ಸಾಕಾಗ್ಬೇಕಾಗುತ್ತೆ. ಒಂದು ನಾನು ಎಲ್ಲ ಟೀಚರ್ಸ್ ಅಲ್ಲಿ ಇವತ್ತು ಜನ್ಮದಿನಾಚರಣೆ ಒಂದು ಅಂಗವಾಗಿ ನಾನು ನಿಮ್ಮನ್ನು ಕೇಳ್ಕೊಂತ ಇದ್ದೀನಿ. ಇವತ್ತು ನಮ್ಮಲ್ಲಿ ಕಡಿಮೆ ಬಂತು ನನ್ನ ಪರ್ಸೆಂಟೇಜ್, ನಾನೆಲ್ಲರೂ ಕೇಳಿದೆ, ಹೌದು ಕ್ಯಾಮ್ರಾ ಫಿಕ್ಸ್ ಮಾಡಿದ್ದಾರೆ, ಹೌದಲ್ಲ? ನಮ್ಮ DC ಅವರನ್ನು ಮಾತಾಡಿದ್ರು, ಆಗಿದ್ದಾಗೋಯ್ತು ಅಂದ್ರಲ್ಲ, ಮೋಸ್ಟ್ಲಿ ತೆಗಿತಾರೆ ಕ್ಯಾಮ್ರಾ ಅನ್ಕೊಂಡೆ. ಅವ್ರು ಹೇಳಿದ ಮಾತು ನಮ್ಮಲ್ಲಿ ಹೇಳ್ತಾರೆ, IPL ಒಂದಾದಮ್ಮ ಅಂತ ಹೇಳ್ತಾರಲ್ಲ, ಈ ಜಗಳಾಡಿದ ತಕ್ಷಣ ಆಗಿದ್ದಾಗೋಯ್ತು ಬಿಡು ಅಂತಾರಲ್ಲ, ನಾನು ಮೋಸ್ಟ್ಲಿ ತೆಗೆದ್ರಪ್ಪ ಕ್ಯಾಮ್ರಾ ಅನ್ಕೊಂಡೆ. ಆಕ್ಚುಲಿ ರಿಸಲ್ಟ್ ಅದೇ, ನಮ್ಗೆ ಅಲ್ಲಿಂದನೇ ಎತ್ಕೊಬೇಕು. ಆಕ್ಚುಲಿ ರಿಸಲ್ಟ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಮ್ಗೆ ಮಕ್ಕಳು ಅಡಿಕ್ಟ್ ಆಗಿದ್ದಾರೆ. ಈ ನೆಕ್ಸ್ಟ್ ಮಕ್ಕಳು ಗೊತ್ತಾಯ್ತು, ಏನ್ ಹೇಳಿ ಫೋಕಸ್ ಏನ್ ಮಾಡ್ಬೇಕಂತ ಗೊತ್ತಾಯ್ತು ಸರ್. ಇವತ್ತು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ ಸರ್, ಇದೇ ವೇದಿಕೆಯಲ್ಲಿ ಚಾಲೆಂಜ್ ಮಾಡಿ ಹೇಳಿದ್ದೆ ಒಬ್ಬರಿಗೆ, ಬೇಡ ಅವರು ನಮ್ಮ ಕೇಂದ್ರ ಸಚಿವರಿಗೆ ಚಾಲೆಂಜ್ ಮಾಡಿ ಹೇಳಿದ್ದೆ ಸರ್ ನಾನು. ಏನ್ ಹೇಳಿ, ಇಡೀ ಕೋಲಾರ ಜಿಲ್ಲೆಗಿಂತ ಹೈಯೆಸ್ಟ್ ಮಾರ್ಕ್ಸ್ ಕೊಡ್ತೀನಿ ಅಂತ. ಇವತ್ತು ನಮಗೆ ಚಾಲೆಂಜ್, 8 ತಾಲೂಕುಗಳಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಬರೋದು ನಮ್ಮ ಮುಳಬಾಗಿಲು ತಾಲೂಕಿನ ಸರ್. ಬರ್ಕೊಳ್ಳಿ ಸರ್. ಈ ಜಾಗದ ಮಹತ್ವ ಹಂಗಿದೆ ಸರ್. ಇಲ್ಲಿ ಯಾರು ಚಾಲೆಂಜ್ ಮಾಡಿ ಎಲ್ಲ ಗೆದ್ದಿದ್ದೀರಿ ಸರ್. ಇಡೀ 8 ತಾಲೂಕಿಗಿಂತ ಹೈಯೆಸ್ಟ್ ತಾಲೂಕಲ್ಲಿ ರಿಸಲ್ಟ್ ಬರ್ದೇ ಇದ್ರೆ ಸರ್, ಖಂಡಿತವಾಗ್ಲೂ ಆಮೇಲೆ ಹೇಳ್ತೀನಿ ಸರ್ ಇವ್ರಿಗೆ, ಈಗ ಬೇಡ. ನಿಮ್ಮನ್ನು ನೋಡಿ ನಾನು ಮಾತು ಕೊಟ್ಟಿದ್ದೀನಿ, ನನ್ನ ಮಾತು ತಪ್ಪು ಅನ್ಕೋ, ಶಾಸಕರೇ ಅಂತ ಬರಂಗಿಲ್ಲ. ಮತ್ತೆ ನೀವು ಶಾಸಕರೇ ಅಂತ ಯಾವ ಕಾರಣಕ್ಕೂ ಬರಂಗಿಲ್ಲ. ಹೆಂಗಿರೋ ಬಲ್ಲಿದಾರೆ BO, ನಾನು ಮತ್ತೆ ನಮ್ ಜೊತೆ ಕತೆ ಎಲ್ಲಿದ್ರು ಹುಡ್ಕೊಂಬತ್ತೀವಿ ಮತ್ತೆ ನೀವು. ಸೊ ನನಗೆ ಬೇಕಾಗಿದ್ದು ರಿಸಲ್ಟ್, ಮಕ್ಕಳ ರಿಸಲ್ಟ್ ಖಂಡಿತವಾಗ್ಲೂ ಅದು ನಂಗೆ ಕೊಟ್ಟೇ ಕೊಡ್ತಾರೆ. ಮುಳಬಾಗಿಲಲ್ಲಿ ಆ ಶಕ್ತಿ ಇದೆ. ನಾನು ಒಂದು ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಕಟ್ಟಕಡೆ ಪ್ರದೇಶ ನಾವು. ನಾನು ಸೆಷನಲ್ಲಿ ಯಾವತ್ತು ಮಾತಾಡ್ತೀನಿ, ನಮ್ಮ ಶಾಲೆಗಳನ್ನ ಉಳಿಸಿ, ನಮ್ಮ ಶಾಲೆಗಳನ್ನ ಉಳಿಸಿ ಅಂತ. 86 ಶಾಲೆಗಳಲ್ಲಿ ಈ ಕಡೆ ಬಂದ್ರೆ ನಮಗೆ ತಮಿಳುನಾಡು, ಈ ಕಡೆ ಬಂದ್ರೆ ನಮಗೆ ಆಂಧ್ರ. 86 ಶಾಲೆಗಳು ನಾವು ಗಡಿ ಪ್ರದೇಶದಲ್ಲಿ ಇದೀವಿ, ಗಡಿ ಪ್ರದೇಶ. ಇವತ್ತು ನಮ್ಮ ಸರ್ಕಾರ ಆದೇಶದ ಮೇರೆಗೆ ಆ 86 ಶಾಲೆಗಳು ಮುಚ್ಚುವಂತ ಪರಿಸ್ಥಿತಿ ಬಂದಿದ್ವಿ. ಬಹುಶಃ ಇವುಗಳನ್ನ ಹೋರಾಟ ಮಾಡ್ಕೊಬೇಕಂತಂದ್ರೆ ಆ ಭಗವಂತನೇ ಕಾಣಿಸ್ತಾ ಇದ್ದಾನೆ. ಸೊ ಆ ತರ ಪರಿಸ್ಥಿತಿಯಲ್ಲಿ ಸರ್, ಈ ಮುಳಬಾಗಿಲು ತಾಲೂಕಲ್ಲಿ ನಮ್ಮ ಶಿಕ್ಷಕರಿಗೆ ತುಂಬಾ ನಮ್ಗೆ ಹಿಂಸೆ ಆಗ್ತದೆ ಸರ್. ಮೊನ್ನೆ ದಿನೇಶ್ ಅನ್ನೋ ಒಬ್ಬ ಶಿಕ್ಷೆಯನ್ನ ಕಳ್ಕೊಂಡಿ ಸರ್. ಈ ಮುಳಬಾಗಲ್ ತಾಲೂಕಲ್ಲಿ ಕ್ರೈಮ್ ಅನ್ನೋದು ಜಾಸ್ತಿ ಆಗ್ತಿದೆ ಸರ್. ನಾನೆಲ್ಲ ಶಿಕ್ಷಕರಲ್ಲಿ ಒಂದು ಮಾತು ಕೇಳ್ತೀನಿ ಸರ್, ನಿಮ್ಮಲ್ಲಿ ಒಂದು ಮಾತು ಕೇಳ್ತೀನಿ ನಾನು. ಈ ಮುಳಬಾಗಲ್ ತಾಲೂಕಲ್ಲಿ ಇರ್ತಕ್ಕಂಥ ನಾಗರಿಕರಲ್ಲಿ, ಟೌನ್ ಇರ್ತಕ್ಕಂಥ ಎಲ್ಲರಿಗೂ ಒಂದು ಮಾತು ಕೇಳ್ತೀನಿ. 2 ಕೋಟಿ 3 ಕೋಟಿ ಮನೆ ಕಟ್ಟಿದ್ದೀರಿ, 25,000 ಕ್ಯಾಮ್ರಾ ಹಾಕಕ್ಕೇನು? ಆ ಸುಂಕು ಲೇಔಟಲ್ಲಿ ಹೋಗ್ಬಿಟ್ರೆ ಒಂದೇ ಒಂದು ಕ್ಯಾಮ್ರಾ ರಾಮಲಿಂಗಾರೆಡ್ಡಿ ಮನೇಲಿ. 20, 30, 50, 70 ಕೋಟಿ 3 ಕೋಟಿ ಕೊಟ್ಟು ಮನೆ ಕಟ್ಟಿದ್ದೀರಿ, 20,000 ಕ್ಯಾಮ್ರಾ ಹಾಕೊಂಡಿಲ್ಲ. ತಪ್ಪು ಇದು. ಎಲ್ಲ ನಾಗರಿಕ ಅವತ್ತು ನಾನು ಡಿಸೈಡ್ ಆದೆ ಮುಳಬಾಗಲ ಟೌನ್ ನ ಕ್ಲೀನ್ ಮಾಡಬೇಕು ಅಂತ. ಬಹುಶಃ ಕ್ಲೀನ್ ಮಾಡಕ್ ಸ್ಟಾರ್ಟ್ ಮಾಡಿದ್ದೀವಿ. ಕೇವಲ ಇನ್ನು 3 ತಿಂಗಳಲ್ಲಿ 4 ತಿಂಗಳಲ್ಲಿ ಇಡೀ ಮುಳಬಾಗಲ್ ಟೌನ್ ಅನ್ನ ಒಂದು ಸುಂದರವಾಗಿರ್ತಕ್ಕಂಥ ನಗರವನ್ನ ಮಾಡ್ಲಿಕ್ಕೆ ಶತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಯಾರೇ ಏನೇ ಬೇಕಂದ್ರೂ ಪರವಾಗಿಲ್ಲ, ಬೇಕಲ್ಲ ಈ ಸದ್ಯಕ್ಕೆ ಬೇಕಂತಾರೆ, ನನಗೆ ಏನ್ ಪರವಾಗಿಲ್ಲ. ಸಾಕಷ್ಟು ಜನ ಶಾಪ ಆಗ್ತಾರೆ, ನನಗೆ ಏನ್ ಬೇಕಿಲ್ಲ. ನನ್ನ ಒಬ್ಬರು ಫೋನ್ ಮಾಡಿದ್ರು, ಅಣ್ಣ ನಾ ಗಾಡಿ ಪಡ್ಕೊಂಡೆ ಚಪ್ಪನ ಎನ್ಕೆ ಅಂತ. ಪೊಲೀಸರು ಫೋನ್ ಕೊಟ್ರು, ಏನಂತೆ ಅಂತ ಕೇಳಿದೆ. ಡಾಕ್ಯುಮೆಂಟ್ಸ್ ಲಂಗು ಲಗ ಏನಿಲ್ಲ, ಎತ್ಕೊಂಡು ಹೋಗ್ಬಿಡು ಅವನು ಸೇರ್ಕೊಂಡಂತ. ನಾನು ಹೇಳಿದೆ, ಅವನು ಸೇರ್ಸ್ಕೊಂಡು ಎತ್ಕೊಂಡು ಹೋಗ್ಬಿಡು ಅಂತ. ಅದಲ್ಲ, ಮೋಸ್ಟ್ಲಿ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲಾ ಗಾಡಿಗಳನ್ನು ಚೆಕ್ ಮಾಡಿ ಯಾವ್ದಾದ್ರು ಡಾಕ್ಯುಮೆಂಟ್ ಎತ್ಕೊಂಡ್ಬಂದೆಲ್ಲ ಫೀಲ್ಡ್ ಬಿಡಿ ಅಂತ ಹೇಳ್ತೀವಿ. 100ಕ್ಕೆ 80 ಗಾಡಿ ಡಾಕ್ಯುಮೆಂಟ್ಸ್ ಇಲ್ಲ ಇಲ್ಲಿ. ಎಲ್ಲಿಗೆ 100ಕ್ಕೆ 80 ಗಾಡಿ ಡಾಕ್ಯುಮೆಂಟ್ಸ್ ಇಲ್ಲ. ಇನ್ಶೂರೆನ್ಸ್ ಇದ್ರೆ ಇದಿಲ್ಲ, ಇದಿದ್ರೆ ಅದಿಲ್ಲ, ಅದಿದ್ರೆ ಇದಿಲ್ಲ. ಇದನ್ನ ತೊಳಿಬೇಕು ಅಂತಂದ್ರೆ ನಾವೆಲ್ಲ ನಾಗರಿಕರು, ನಾವೆಲ್ಲ ಸೇರಿ ಮುಳಬಾಗಲ್ ಟೌನ್ ತೊಳಿಬೇಕಾಗುತ್ತೆ. ನಾಗರಿಕರೆಲ್ಲ ಸೇರಿ ಮುಳಬಾಗಲ ಅಭಿವೃದ್ಧಿಗೋಸ್ಕರ ವರ್ಕ್ ಮಾಡ್ಬೇಕಾಗುತ್ತೆ.